ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ನಮೋ ತಸ್ಸ ಭಗವತೋ.
ನಮ್ಮ ಭಾರತಕ್ಕೆ ಏನು ಅವಶ್ಯಕತೆ ಇದೆ ಅವೆಲ್ಲವನ್ನ ಅಳವಡಿಸುವ ಅಳವಡಿಸೋದಕ್ಕೆ ದೊಡ್ಡ ಪ್ರಯತ್ನವನ್ನು ಮಾಡಿ ಅವತ್ತು ಅವರು ಬರೆದಂತ ಸಂವಿಧಾನ ಇವತ್ತು ಬದ್ಧವಾಗಿದೆ. ಕಾಲ ಕಾಲಕ್ಕೆ ಸಂವಿಧಾನದಲ್ಲಿ ಕೆಲವೊಂದು ಅಮೆಂಡ್ಮೆಂಟ್ಗಳು ಆಗಿರ್ಬೋದು, ಆದ್ರೆ ಮೂಲ ಸಂವಿಧಾನದ ಬದಲಾವಣೆಯನ್ನ ಯಾರಿಂದಲೂ ಯಾವತ್ತೂ ಮಾಡೋಕ್ಕಾಗೋದಿಲ್ಲ.
ಎಂಬ ಆಸೆಯಿಂದ ಸಂಘಟನೆ ನಾವು ಕಟ್ಟುವ ಬದಲು ನಾವು ಜಗತ್ತನ್ನು ನೋಡುವ ಇಚ್ಛೆಯಂತೆ ಏನಂದ್ರೆ ಸಂಘಟನೆ ಏನಂದ್ರೆ ಕಟ್ಟಬೇಕು. ಸಂಘಟನೆ ಅಂತಕ್ಕಂಥದ್ದು ಏನಂದ್ರೆ ಸಾಮಾನ್ಯ ಕೆಲಸ ಅಲ್ಲ. ಒಂದು ಮನೆಯನ್ನು ಏನಂದ್ರೆ ನಿಭಾಯಿಸಲಿಕ್ಕೆ ಆಗಲ್ಲ. ಸಂಘಟನೆ ಅಂತಕ್ಕಂಥದ್ದು ಸರ್ವ ಸಮಾಜದ ಸರ್ವ ಏನಂದ್ರೆ ಬುದ್ಧಿವಂತರ ಮತ್ತು ಜ್ಞಾನ ಇರತಕ್ಕಂಥ ವ್ಯಕ್ತಿಗಳನ್ನು ಕೂಡಿಸ್ಕೊಂಡು ನಾವು ಸಂಘಟನೆ ಕಟ್ಟಬೇಕಾಗಿದೆ. ಅದಕ್ಕೋಸ್ಕರ ಏನಂದ್ರೆ ಸರ್ವ ಸಮಾಜದ ಸರ್ವ ಶ್ರೇಷ್ಠ ನಾಯಕರಾಗಿರ್ತಕ್ಕಂಥ ಬಾಬಾ ಸಾಹೇಬರ ಒಂದು ನಾಮಫಲಕವನ್ನು ನಾವು ಅಳವಡಿಸಿ, ಭಾವಚಿತ್ರವನ್ನು ಅಳವಡಿಸಿಕೊಂಡು ನಾವು ನಾಮಫಲಕ ಹಾಕಿದ್ವಿ ಅಂತಂದ್ರೆ ಆ ನಾಮಫಲಕಕ್ಕೆ, ಆ ಭಾವಚಿತ್ರಕ್ಕೆ ತಕ್ಕಂತೆ ನಾವು ನಡೆದುಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯಕ.